ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರು ಮೊನ್ನೆ ಹತ್ತೊಂಬತ್ತನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡಿದ್ರು. ಅದರಲ್ಲಿ ಇಬ್ಬರು ಅವರ ಡಿಸ್ಟಿಕ್ನ ಮೆನ್ಷನ್ ಮಾಡಿದ್ರು, ಒಬ್ಬರು ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿರಲಿಲ್ಲ. ಸೊ ನಾನು ಅಂದ್ಕೊಂಡೆ ಬಿಡುಗಡೆ ಆಗಿರ್ಬೋದೇನೋ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಿದೆ. ಬಟ್ ಆದರೆ ಇಲ್ಲಿ ಎಲ್ಲ ಫಲಾನುಭವಿಗಳು ತಿಳಿಸ್ತಾ ಇರುವಂಥದ್ದು ಇಲ್ಲ, ಇನ್ನೂ ಬಿಡುಗಡೆ ಆಗಿಲ್ಲ. ಯಾಕಂದರೆ ಯಾರಿಗೂ ಕೂಡ ಹಣ ಬಂದಿಲ್ಲ. ಒಂದು ಇಬ್ಬರೇ ಕಮೆಂಟ್ ಮಾಡಿರುವಂಥದ್ದು, ಇಬ್ಬರು ಮೂರು ಜನ ಕಮೆಂಟ್ ಮಾಡಿದ್ದಾರೆ ಅಷ್ಟೇ. ಬಟ್ ಯಾರಿಗೂ ಕೂಡ ಹಣ ರಿಸೀವ್ ಆಗಿಲ್ಲ. ಮೊನ್ನೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಅಟ್ಲೀಸ್ಟ್ ಇಷ್ಟರಲ್ಲಿ ಒಂದು ಸ್ವಲ್ಪ ಜನಕ್ಕಾದರೂ ಬರಬೇಕಾಗಿತ್ತಲ್ವ ಬಿಡುಗಡೆ ಆಗಿತ್ತು ಅಂತಂದರೆ. ಯಾರಿಗೂ ಕೂಡ ಹಣ ಬಂದಿಲ್ಲ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬಿಡುಗಡೆ ಆಗಿಲ್ಲ ಅಂದರೆ ಯಾವಾಗ ಬಿಡುಗಡೆ ಆಗುತ್ತೆ ಅದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರಲ್ವ. ಸೊ ಅವರು ಯಾವಾಗ ಹಾಕ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇನ್ನೊಂದು ವಿಷಯದ ಬಗ್ಗೆ ಮಾತಾಡಲೇಬೇಕು. ಏನಪ್ಪ ಅಂತಂದರೆ ನಿಜವಾಗ್ಲೂ ಈ ಒಂದು ವಿಷಯನ ಮಾತಾಡೋದಕ್ಕೆ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ನಿನ್ನೆ ಹುಬ್ಬಳ್ಳಿನಲ್ಲಿ ಐದು ವರ್ಷದ ಹುಡುಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋ ಅಂಥ ವಿಷಯನ ನಿಜವಾಗ್ಲೂ ಕೇಳೋದಕ್ಕೆ ಒಂಥರ ಅಸಹ್ಯ ಅನಿಸುತ್ತೆ. ಪಾಪ ಐದು ವರ್ಷದ ಮಗು, ಆ ಮಗು ಏನು ಮಾಡಿತ್ತು, ಇವಾಗ ಏನೂ ಅರಿಯದ ಮಗು ಅಂತಲೇ ಹೇಳ್ಬೋದು. ಆ ಒಂದು ಮಗುನ ಕರ್ಕೊಂಡಾಗ ಆ ರೀತಿ ಮಾಡೋದಕ್ಕೆ ಅಪ್ಪ ಹೆಂಗಾದರೂ ಜನಗಳಿಗೆ ಮನಸ್ಸು ಬರುತ್ತಾ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನಿಜವಾಗ್ಲೂ ಆ ಹುಡುಗಿ ಒಂದು ಸಾವಿಗೆ ನ್ಯಾಯನ ದೊರಕಿಸಿದ್ದಾರೆ ಪೊಲೀಸರವರು, ಅದ್ರ ಬಗ್ಗೆ ಖುಷಿ ಇದೆ. ಬಟ್ ಆದರೆ ಅನ್ಯಾಯವಾಗಿ ಆ ಮಗು ಜೀವನ ಹೋಯ್ತಲ್ಲ ಪಾಪ. ಎಷ್ಟು ಅವ್ರ ತಂದೆ ತಾಯಿ ಆ ಮಗು ಬಗ್ಗೆ ಎಷ್ಟು ಆಸೆ ಕನಸುಗಳನ್ನ ಕಟ್ಕೊಂಡಿದ್ರು. ಆಟ ಆಡೋಕೆ ಹೋಗಿದೆ ಬಿಡು ಬರುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ಆದರೆ ಆಟ ಆಡೋಕೆ ಹೋಗಿದ್ದ ಮಗು ಮತ್ತೆ ಮನೆಗೆ ಮರಳಿ ಬರಲಿಲ್ಲ. ಆ ತಂದೆ ತಾಯಿ ಆ ಒಂದು ಇದನ್ನು ಹೇಗೆ ಸಹಿಸ್ಕೋತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಆ ಒಂದು ಸುದ್ದಿ ಕೇಳೋದಕ್ಕೆ ಒಂಥರ ಕರುಳು ಹಿಂಡುತ್ತೆ. ಐದು ವರ್ಷದ ಮಗು ಮಗುಗೆ ಏನು ಗೊತ್ತಾಗುತ್ತಲ್ವ. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಆಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಎಲ್ಲೋ ಒಂದು ಕಡೆ ಒಂದು ಇಬ್ಬರು ಮೂರು ಜನ ಅಷ್ಟೇ ಕಮೆಂಟ್ ಮಾಡಿದರು. ಅದು ಮೊನ್ನೆ ಕಮೆಂಟ್ ಮಾಡಿದ್ರು ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ನಾನು ಕೂಡ ಆ ಟೈಮಲ್ಲಿ ವೀಡಿಯೋ ಮಾಡಿ ತಿಳಿಸ್ದೆ. ಅಂದರೆ ಮೂರು ಜನ ಕಂಟಿನ್ಯೂಸ್ ಆಗಿ ಕಮೆಂಟ್ ಮಾಡಿದ್ರಲ್ಲ, ಬಹುಶಃ ಬಿಡುಗಡೆ ಆಗಿರ್ಬೋದೇನೋ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ವಿಡಿಯೋ ಮಾಡಿ ಹೇಳಿದೆ. ಬಟ್ ಆದರೆ ಇಲ್ಲಿ ಎಲ್ಲರೂ ಕೂಡ ತಿಳಿಸ್ತಾ ಇರುವಂಥದ್ದು ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಹೌದು, ಇನ್ನೂ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ತಿಳಿದು ಬಂದಿದೆ. ಅಂದರೆ ಯಾವಾಗ ಬಿಡುಗಡೆ ಮಾಡ್ಬೋದು? ಇವಾಗ ಮೂರ್ನಾಲ್ಕು ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಏಪ್ರಿಲ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಏಪ್ರಿಲ್ ಎರಡನೇ ವಾರ ಕೂಡ ಮುಗ್ದೋಯ್ತು. ಆ ಮೂರ್ನಾಲ್ಕು ದಿನ ಅಂತ ಹೇಳಿದ್ರು ಮೂರ್ನಾಲ್ಕು ದಿನ ಕೂಡ ಮುಗಿದೋಯ್ತು. ಬಟ್ ಆದರೆ ಇನ್ನೂ ಕೂಡ ಹಣನೇ ಬರಲಿಲ್ವಲ್ಲ.
ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಒಂದಿಷ್ಟು ಸುದ್ದಿ ಆಗ್ತಾ ಇದೆ ಅಂತಂದರೆ ಇವಾಗ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದಾರಂತೆ ಗೃಹಲಕ್ಷ್ಮಿ ಯೋಜನಾ ಹಣನ. ಅಂತಂದರೆ ಇವಾಗ ಯಾರು tax payer, G S T payer ಎಲ್ಲ ಇದ್ದಾರೆ, ಅವರೆಲ್ಲ ಹಣ ತಗೋತಾ ಇದ್ದಾರಲ್ಲ, ಸೊ ಹಂಗಾಗಿ ಅದೆಲ್ಲ ಎನ್ಕ್ವೈರಿ ನಡೀತಾ ಇದೆ. ಅವ್ರದ್ದೆಲ್ಲ ಕ್ಯಾನ್ಸಲ್ ಮಾಡೋದಕ್ಕೋಸ್ಕರ ತಾತ್ಕಾಲಿಕವಾಗಿ ಆ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಸುದ್ದಿ ಆಗ್ತಾ ಇದೆ. ಅದ್ರ ಬಗ್ಗೆ ಯಾವುದೇ ರೀತಿ ನಿಖರವಾದಂಥ ಮಾಹಿತಿ ಬಂದಿಲ್ಲ. ಹಂಗಿತ್ತಂದರೆ ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿರ್ತಿತ್ತು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಲಿ ತಿಳಿಸ್ತಾ ಇದ್ರು, ಈ ರೀತಿ ನಾವೇ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದೀವಿ, ಈಗ ಈ ಡೇಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಮೊನ್ನೆ ಲೇಟೆಸ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟನ್ನು ಕೊಟ್ಟರು, ಮೂರ್ನಾಲ್ಕು ದಿನದಲ್ಲಿ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಈಗ ಮೂರ್ನಾಲ್ಕು ದಿನ ಅಂತಂದರೆ ಆಲ್ಮೋಸ್ಟ್ ಇವತ್ತು ಬಿಡುಗಡೆ ಆಗಬಹುದೇನೋ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಯಾಕಂದರೆ ಎರಡನೇ ವಾರದಲ್ಲಿ ಮಾಡ್ತೀವಿ ಅಂದರು ಮಾಡಲಿಲ್ಲ. ಆದರೆ ಮೂರ್ನಾಲ್ಕು ದಿನ ಅಂತ ಹೇಳಿದ್ರು, ಬಟ್ ಇವತ್ತು ಆಗ್ಬೋದು ಅಂದ್ಕೊಂಡಿದ್ವಿ, ಬಟ್ ಆದರೆ ಆಗಿಲ್ಲ. ಅಂದರೆ ಹಣಕಾಸು ಇಲಾಖೆಯಿಂದ ಹಣ ಮಾತ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಟ್ರೆಸರಿಗೆ ಕೊಟ್ಟಿರ್ಬೋದೇನೋ, ಬಟ್ ಪ್ರೋಸೆಸ್ ನಡೀತಾ ಇರ್ಬೋದು, ಹಾಗಾಗಿ ಲೇಟ್ ಆಗಿರ್ಬೋದು ಅಷ್ಟೇ. ಬಹುಶಃ ಒಂದು ಎರಡು ಮೂರು ದಿನದಷ್ಟರಲ್ಲಿ ನಿಮಗೆ ಹಣ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗೋ ಚಾನ್ಸಸ್ ಇದೆ. ವೆಯ್ಟ್ ಮಾಡಿ, ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ. ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀವಿ, ಇನ್ನೊಂದು ಎರಡು ಮೂರು ದಿನಕ್ಕೆ ಯಾಕಲ್ವಾ ವೆಯ್ಟ್ ಮಾಡೋಣ, ಖಂಡಿತವಾಗ್ಲೂ ಬರೋ ಚಾನ್ಸಸ್ ಇದೆ. ಇನ್ನು ಇದಿಷ್ಟಾದರೆ ಇಪ್ಪತ್ತನೇ ಕಂತಿನ ಹಣನೂ ಕೂಡ ಬರಬಹುದೇನೋ ಅಂತ ಒಂದು ಕಡೆ ತಿಳಿ ಬರ್ತಾ ಇದೆ ಮಾಹಿತಿ. ಅಂದರೆ ಹೇಳೋಕ್ಕಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಫಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರುವಾಗಲಿ, ಆಮೇಲೆ ನೋಡೋಣ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹಾಗೆ ತುಂಬ ಜನ ನಮ್ಗೆ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಹದಿನೆಂಟನೇ ಕಂತಿನ ಹಣನೂ ಕೂಡ ಅಷ್ಟೇ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಹದಿನೆಂಟನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಲ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಕೇವಲ ಒಂದು ಪರ್ಸೆಂಟ್ ಫಲಾನುಭವಿಗಳಿಗೆ ಅಷ್ಟೇ ಬರಬೇಕಂತೆ. ಸೊ ಅವ್ರದ್ದೆಲ್ಲ ಏನಾಗಿದೆ ಅಂತಂದರೆ ಸ್ವಲ್ಪ ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ G S T payer, tax payer ಅಂತ ಶೋ ಆಗ್ತಾ ಇದೆ. ಅದನ್ನೆಲ್ಲ ನಾವು ಸರಿ ಮಾಡಿ ಖಂಡಿತವಾಗ್ಲೂ ಈ ಮಂತ್ ಮುಗಿಯೋಷ್ಟರಲ್ಲಿ ನಾವು ಖಂಡಿತವಾಗ್ಲೂ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಇನ್ನೊಂದು ಮುಂದಿನ ದಿನಗಳಲ್ಲಿ ಬರ್ಬೋದು, ಅಥವಾ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆದಮೇಲೆ ಒಟ್ಟಿಗೆ ಆದರೂ ಕೂಡ ಬರ್ಬೋದು, ಓಕೆನಾ. ಸದ್ಯಕ್ಕೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಬರಬಹುದು. ಇನ್ ಕೇಸ್ ಏನಾದರೂ ನಿಮಗೆ ಬಂತು ಹಣ ರಿಸೀವ್ ಆಯಿತು ಅಂತಂದರೆ ತಕ್ಷಣ ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ, ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಈ ಒಂದು ವಿಷಯದ ಬಗ್ಗೆ ಮಾತಾಡೋದಕ್ಕೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಆ ಏನು ಅರಿಯದ ಮಗು, ಐದು ವರ್ಷದ ಮಗು, ಆ ಮಗುನ ಕರ್ಕೊಂಡೋಗೋ ರೀತಿ ಮಾಡೋದಕ್ಕೆ ಅವರಿಗೆ ಮನಸ್ಸಾದರೂ ಹೇಗೆ ಬರುತ್ತೋ ಏನೋ. ಅಂದರೆ ಅವರ ಅವ್ರ ಮಕ್ಕಳು ಸರಿ ಸಮ ಇರ್ತಾರೆ, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳುಗಳು, ಅವ್ರಿಗೆ ಮನೆಯಲ್ಲಿ ಅವ್ರ ಮನೆಯಲ್ಲೂ ಕೂಡ ಅವ್ರ ತಾಯಿ ಇರ್ತಾರೆ, ಅಕ್ಕ ತಂಗೀರು ಇರ್ತಾರೆ. ಬಟ್ ಆದ್ರೂ ಇಂಥ ಮಕ್ಳುಗಳಿಗೆ ಮಾಡಬೇಕು ಅಂತ ಅವ್ರಿಗೆ ಹೆಂಗಾದರೂ ಮನಸ್ಸು ಬರುತ್ತೋ. ನಿಜವಾಗ್ಲೂ ಈ ರೀತಿ ಒಂದು ಮಾಡಿರೋಂಥ ಘಟನೆ ಅದನ್ನು ಊಹೆ ಮಾಡಿಸ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾಯಿಲ್ಲ. ಪಾಪ ಮಗು ಎಷ್ಟು ನೋವು ತಿಂದು ಜೀವ ಬಿಟ್ಟಿರ್ಬೋದು, ಎಷ್ಟು ನರಳಿರ್ಬೋದು, ಎಷ್ಟು ನೋವು ತಿಂದಿರ್ಬೋದು, ಎಷ್ಟು ಕಷ್ಟಪಟ್ಟಿರ್ಬೋದು. ಅಪ್ಪ, ಆ ತಂದೆ ತಾಯಿ ಹೇಗೆ ಸಹಿಸ್ಕೊತಾರೋ ಈ ನೋವನ್ನ, ದೇವರು ನಿಜವಾಗ್ಲೂ ಅವರಿಗೆ ಆ ಶಕ್ತಿನ ಕೊಡಬೇಕು ಅಂತ ಬೇಡ್ಕೊಳ್ಳೋಣ. ಅಂದ್ರೂ ಈ ಈ ರೀತಿ ಮಾಡುವಂಥವರಿಗೆ, ಇಂಥ ಪಾಪಿಗಳಿಗೆ ಸರ್ಕಾರ ತುಂಬ ಕಠಿಣವಾದಂಥ ಶಿಕ್ಷೆನ ತರಬೇಕು. ಹೇಗೆ ಆ ರೀತಿ ಮಾಡಿ ಆ ಮಕ್ಳಿಗೆ ನೋವು ಕೊಟ್ಟು ಸಾಯಿಸ್ತಾರಲ್ವ, ಹಾಗೇ ಅವ್ರಿಗೂ ಕೂಡ ನೋವು ಕೊಡಬೇಕು. ಫಸ್ಟು ಅವರು ನರಳಬೇಕು, ನರಳಿ ನರಳಿ ಆಮೇಲೆ ಸಾಯಬೇಕು. ಆ ರೀತಿ ಏನಾದರೂ ನಮ್ಮ ದೇಶದಲ್ಲಿ ಕಾನೂನನ್ನ ತರಲೇಬೇಕು. ಇಲ್ಲ ಅಂತಂದರೆ ಇದು ನಿಜವಾಗ್ಲೂ ಇನ್ನೂ ದಿನ ದಿನ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಯಾಕಂದರೆ ಎಲ್ಲರ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇದ್ದೇ ಇರ್ತಾರೆ. ಇವಾಗ ಹೆಣ್ಮಕ್ಳನ್ನ ಹೊರ್ಗಡೆ ಬಿಡೋದಕ್ಕೆ ಭಯ ಆಗುತ್ತೆ, ಹೆಂಗಪ್ಪ ಏನು ಐದು ನಿಮಿಷ ನಮ್ಮ ಜೊತೆಗಿಲ್ಲ ಅಂತಂದರೆ ಈಗಿನ ಪ್ರಪಂಚ ಕೆಟ್ಟು ಕೂತಿದೆ, ಸೊ ಹೆಂಗೆ ಹೊರ್ಗಡೆ ಬಿಡೋದು ಅನ್ನೋದೇ ಎಲ್ಲ ತಂದೆ ತಾಯಿಗಳಿಗೂ ಚಿಂತೆ ಆಗಿದೆ. ಸೊ ಅದಕ್ಕೆ ಎಲ್ಲ ಒಂದು ಕಠಿಣವಾದಂಥ ಶಿಕ್ಷೆ ಏನಾದರೂ ಬಂತು ಅಂದರೆ ನಿಜವಾಗ್ಲೂ ಇದೆಲ್ಲ ಕಡಿಮೆ ಆಗುತ್ತೆ. ಆವಾಗ ತಂದೆ ತಾಯಿಗಳು ಕೂಡ ಧೈರ್ಯವಾಗಿ ಮನೆಯಲ್ಲಿರ್ತಾರೆ. ಸರ್ಕಾರ ಈ ಪದೇ ಪದೇ ಈ ಥರ ಆಗ್ತಾನೆ ಇದೆ, ಬಟ್ ಆದರೆ ಸರ್ಕಾರ ಯಾವುದೇ ರೀತಿಯಾದಂಥ ಶಿಕ್ಷೆಗಳನ್ನ ಏನೂ ಕೂಡ ತರ್ತಾನೆ ಇಲ್ಲ. ಸಿಗ್ತಾರೆ, ಈ ರೀತಿ ಮಾಡ್ತಾರೆ, ಅನ್ಯಾಯವಾಗಿ ಜೀವಗಳನ್ನ ತೆಗಿತಾರೆ, ಆಮೇಲೆ ಅವ್ರನ್ನ ಕಂಡುಹಿಡಿತಾರೆ, ಅವರು ಜೈಲಿಗೆ ಹೋಗ್ತಾರೆ, ಜೈಲಲ್ಲಿ ಒಂದಿಷ್ಟು ಹೊಡಿತಾರೇನೋ, ಆಮೇಲೆ ಒಂದು ವರ್ಷಾನುಗಟ್ಟಲೆ ಜೈಲಲ್ಲಿ ಏನು ನೆಮ್ಮದಿಯಾಗಿ ಇರ್ತಾರೆ ಹೇಳಬೇಕಂದ್ರೆ ಜೈಲಲ್ಲಿ. ಈ ರೀತಿ ಶಿಕ್ಷೆ ಈ ಥರ ತಪ್ಪು ಮಾಡಿದ್ದೀನಿ ಅಂತ ಅವರಿಗೆ ಮನಸ್ಸಲ್ಲಿ ಕಾಡೋದೇ ಇಲ್ಲ ಅನಿಸುತ್ತೆ. ಯಾಕಂದರೆ ಊಟ ಕೊಡ್ತಾರೆ, ಇರೋದಕ್ಕೆ ಜಾಗ ಇರುತ್ತೆ, ಮಲ್ಕೋತಾರೆ, ಚೆನ್ನಾಗಿ ತಿಂತಾರೆ, ಚೆನ್ನಾಗಿರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಅವ್ರಿಗೇನು ಟೆನ್ಷನ್ ಆಗಲ್ಲ, ಅಯ್ಯೋ ಬಿಡು ಸ್ವಲ್ಪ ದಿನ ಜೈಲಲ್ಲಿ ಇದು ಬಂದರೆ ಆಯಿತು, ಈ ಥರನೂ ಕೂಡ ಥಿಂಕ್ ಮಾಡ್ತಾರೇನೋ. ಬಟ್ ಈ ಕಠಿಣವಾದಂಥ ಶಿಕ್ಷೆ ಬಂತು ಅಂತಂದರೆ ಸ್ವಲ್ಪ ಕಡಿಮೆ ಆಗ್ಬೋದು, ಸ್ವಲ್ಪ ಏನೋ ಶಾಶ್ವತವಾಗಿ ಕಡಿಮೆ ಆಗುತ್ತೆ. ಆ ರೀತಿ ಏನಾದರೂ ಶಿಕ್ಷೆ ತರಲೇಬೇಕು ನಮ್ಮ ಕಾನೂನಲ್ಲಿ. ಎಲ್ಲರೂ ಕೂಡ ಇದಕ್ಕೆ ಮನವಿ ಮಾಡ್ಕೊಳ್ಳೋಣ. ಯಾಕಂದರೆ ಈ ರೀತಿ ಘಟನೆಗಳು ತುಂಬಾ ನಡೀತಾ ಇದೆ ಇತ್ತೀಚೆಗಂತೂ. ತುಂಬಾ ಎಲ್ಲೂ ನೋಡಿದರೂ ಕೂಡ ಮೂರು ವರ್ಷದ ಮಗು, ನಾಲ್ಕು ವರ್ಷದ್ದು, ಐದು ವರ್ಷದ ಮಗು, ಕಾಲೇಜ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು ಎಲ್ಲೂ ಕೂಡ ಹೆಣ್ಮಕ್ಳನ್ನ ಬಿಡ್ತಾಯಿಲ್ಲ. ಅಷ್ಟು ಕೆಟ್ಟು ಕೂತಿದೆ ಪ್ರಪಂಚ ಅಂತಲೇ ಹೇಳ್ಬೋದು. ಅಂಥ ಪಾಪಿಗಳನ್ನ ನಿಜವಾಗ್ಲೂ ಹೆಂಗೆ ಸಾಯಿಸಬೇಕು ಅಂತಂದರೆ ಚಿತ್ರ ಹಿಂಸೆ ಕೊಟ್ಟು ನರಳಿ ನರಳಿ ಅವ್ರನ್ನ ಹೆಂಗೆ ಸಾಯಿಸ್ತಾರಲ್ಲ ಅದೇ ರೀತಿಯಾಗಿ ಅವರನ್ನು ಕೂಡ ಸಾಯಿಸಬೇಕು. ಅಷ್ಟು ಅವರು ಕೂಡ ನರಳಿ ನರಳಿ ಸಾಯಬೇಕು. ಆ ರೀತಿಯಾದಂಥ ಏನಾದರೂ ಕಾನೂನು ತರಲೇಬೇಕು ನಮ್ಮ ದೇಶದಲ್ಲಿ. ಎಲ್ಲರೂ ಕೂಡ ಅದಕ್ಕೆ ಹೋರಾಟ ಮಾಡೋಣ. ಯಾಕಂತಂದರೆ ಅಷ್ಟು ಕೆಟ್ಟೋಗಿದೆ ಅಲ್ಲ ಪ್ರಪಂಚ. ಸೊ ಹಾಗಾಗಿ ಇದ್ರ ಬಗ್ಗೆ ನಿಜವಾಗ್ಲೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಆ ಮಗು ನೋಡಿದರೆ ನಿಜವಾಗ್ಲೂ ಕರುಳು ಕಿತ್ತು ಬರುತ್ತೆ, ಕರುಳು ಹಿಂಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪುಟ್ಟ ಮಗು, ಅದಕ್ಕೆ ಏನೂ ಗೊತ್ತಿಲ್ಲ, ಏನೂ ಊಹೆನೂ ಕೂಡ ಮಾಡ್ಕೊಂಡಿರಲ್ಲ ಅನಿಸುತ್ತೆ ಆ ಮಗುಗೆ. ಏನೂ ಗೊತ್ತಿಲ್ಲದೆ ಇರೋ ಮಗುನೇ ಕರ್ಕೊಂಡೋಗಿ ಹಿಂಗೆ ಮಾಡ್ತಾರೆಪ್ಪ. ನಿಜವಾಗ್ಲೂ ಆ ಭಗವಂತ ಅಂಥವ್ರಿಗೆ ಏನು ಶಿಕ್ಷೆ ಕೊಡ್ತಾನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಆ ಮೇಲ್ ದೇವರೊಬ್ಬ ಇದ್ದಾನೆ ಅಂತಂದರೆ ಇನ್ನು ಮುಂದೆ ಅಂಥವ್ರನ್ನ ನಿಜವಾಗ್ಲೂ ಬಿಡಬಾರ್ದು. ಅಂಥವ್ರನ್ನ ಆ ಥರ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂತಂದರೆ ಅಲ್ಲೇ ಆ ಕ್ಷಣದಲ್ಲೇ ಅವ್ರಿಗೆ ಏನಾದರೂ ಆಗಿಬಿಡ್ಬೇಕು. ಆ ರೀತಿ ಭಗವಂತನಾದರೂ ಏನಾದರೂ ಮಾಡಬೇಕು ಅನ್ನಿಸ್ಬಿಡುತ್ತೆ. ಸೊ ನಿಜವಾಗ್ಲೂ ಇದು ಇಡೀ ದೇಶವೇ ಒಂಥರ ನಾಚಿಕೆ ಪಡುವಂಥ ಕೆಲಸ ಅಂತಲೇ ಹೇಳ್ಬೋದು. ಅಷ್ಟು ಅಸಹ್ಯ ಅನಿಸುತ್ತೆ ಇದ್ರ ಬಗ್ಗೆ ಮಾತಾಡೋದಕ್ಕಾಗಲಿ, ಅದನ್ನು ಸುದ್ದಿ ಕೇಳೋದಕ್ಕಾಗಲಿ. ಆದರೂ ಕೂಡ ಪಾಪ ಪುಟ್ಟ ಮಗು ನೆನೆಸ್ಕೊಂಡ್ರೆ ಕರುಳು ಹಿಂಡುತ್ತೆ. ಮತ್ತು ಆ ಮಗು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಸರ್ಕಾರ ಏನಾದರೂ ಕಠಿಣವಾದಂಥ ಕ್ರಮ ತಗೊಳ್ಳೇಬೇಕು, ಏನಾದರೂ ಕಾನೂನು ತರಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. ಸೊ ಎಲ್ಲರಿಗೂ ಕೂಡ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಈ ವಿಷಯದ ಬಗ್ಗೆ ನಿಜ ಮಾತಾಡೋದಕ್ಕೆ ಅಷ್ಟು ಬೇಜಾರು ಅನಿಸುತ್ತೆ, ಅಷ್ಟು ಕಷ್ಟ ಅನಿಸುತ್ತೆ.
ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.